C times ನ್ಯೂಸ್ಗೆ ಸ್ವಾಗತ. ಕನ್ನಡ ಭವನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಭಾಷಣ.
ಬಂದ್ರೆ ಅತಿ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರೋ ಏಕೈಕ ಜಿಲ್ಲೆ. ನಾನಿವತ್ತು ಈ ಸಭಾಂಗಣದಲ್ಲಿ ಎದೆ ಮುಟ್ಕೊಂಡು ಹೇಳ್ತೀನಿ, ಇವತ್ತು ಈ ಕನ್ನಡ ಭವನ ಹದಿನೇಳುವರೆ ಕೋಟಿ ವೆಚ್ಚದಲ್ಲಿ ಇಂಥ ಒಂದು ಕಲ್ಪನೆ ಹುಟ್ಟಿದ್ದು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರಿಗೆ. ಅವ್ರು ನೀವು ಚಪ್ಪಾಳೆ ಹಾಕಬೇಕು. ಆದರೆ ಇದು ಹನ್ನೆರಡು ವರ್ಷ ಸಾಕ್ತಿದ್ದಾಗ ನಮ್ಮ ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಆರು ಕೋಟಿ ರೂಪಾಯಿ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡಿದ್ರು. ಖಂಡಿತವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಅವರು ಸಚಿವರಾಗಿ ಎರಡು ವರ್ಷ ಆಗಿದೆ. ಚಿಕ್ಕಬಳ್ಳಾಪುರ ಖಂಡಿತವಾಗೂ ಒಂದು ಫ್ಲವರ್ ಮಾರ್ಕೆಟ್ ನೂರ ಇಪ್ಪತ್ತು ಕೋಟಿ, ಇವತ್ತು ನಂದಿಯಲ್ಲಿ ರೋಪ್ ವೇ, ಇವತ್ತು ಸಾವಿರಾರು ಕೋಟಿ ಯೋಜನೆಗಳು ಬರ್ತಿದೆ. ಅದಕ್ಕೆ ಪ್ರಮುಖ ಕಾರಣ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರು. ವೇದಿಕೆಯಲ್ಲಿ ಬಹಳಷ್ಟು ಜನ ಗಣ್ಯ ವ್ಯಕ್ತಿಗಳಿದ್ದಾರೆ. ದಯವಿಟ್ಟು ನಾನೆಲ್ಲ ಯಂಗ್ಸ್ಟರ್ಸ್ಗೆ ಹೇಳೋದಿಷ್ಟೇ, ನಿಮ್ಮ ಅಪ್ಪ ಅಮ್ಮಗೆ ತುಂಬ ದೊಡ್ಡ ಕನಸುಗಳಿದೆ. ಲೈಫಲ್ಲಿ ಭಯ ಬೀಳಕ್ಕೆ ಹೋಗ್ಬಿಡಿ, ಅಪ್ಸೆಟ್ ಆಗಕ್ಕೆ ಹೋಗ್ಬಿಡಿ. ಪರವಾಗಿಲ್ಲ, ಬಿ ಎಗೆ ಹೋಗಿದ್ದೀರಾ ಚೆನ್ನಾಗಿ ಓದಿ, ಕಾಮರ್ಸ್ಗೆ ಹೋಗಿದ್ದೀರಾ ಚೆನ್ನಾಗಿ ಓದಿ, ಎಂ ಬಿ ಬಿ ಎಸ್ ಮಾಡ್ತಿದ್ದೀರಾ ಚೆನ್ನಾಗಿ ಓದಿ. ನೀವು ಸ್ಕೋಪ್ ಇರೋದು ಕೋರ್ಸ್ಗಲ್ಲ, ಮಾಡೋನ್ಗೆ, ಓದೋನ್ಗೆ. ಅರ್ಥ ಆಯ್ತಾ? ತಲೆ ಕೆಡಿಸ್ಕೋಬೇಡಿ. ಜೀವನದಲ್ಲಿ ಸ್ಕೋಪ್ ಇರಬೇಕಾಗಿರೋದು ನಿನಗೆ. ನಿನಗೆ ಸುಮ್ಮನೆ ಬಿಸಿಲು ಬರೋದಕ್ಕಿಂತ ಮುಂಚೆ ನೆರಳು ಹುಡುಕಿದ್ರೆ, ಮಳೆ ಬರೋದಕ್ಕಿಂತ ಮುಂಚೆ ಛತ್ರಿ ಓಪನ್ ಮಾಡಿದ್ರೆ ಜೀವನದಲ್ಲಿ ಏನು ಅಚೀವ್ ಮಾಡೋಕ್ಕಾಗಲ್ಲ ಅಲ್ವಾ? ನಮ್ದೇನು ದುರಂತ ಏನಂದ್ರೆ, ಕಷ್ಟಪಟ್ಟು ಯಾವನಾದ್ರೂ ಜೀವನದಲ್ಲಿ ಮೇಲೆ ಬಂದ ಅಂದ್ರೆ ದೇವರ ಆಶೀರ್ವಾದ ಅಂತ ಒಂದು ವರ್ಡಲ್ಲಿ ಹೊಡೆದು ಬಿಸಾಕ್ತಾರೆ. ಅವ್ನು ನಿದ್ದೆ ಕೆಟ್ಟ ರಾತ್ರಿಗಳೆಷ್ಟಿತ್ತು, ಊಟ ಬಿಟ್ಟಿದ್ದು ಎಷ್ಟು ದಿನಗಳಿತ್ತು, ಬೈಸ್ಕೊಂಡು ಆ ಪಬ್ಲಿಕ್ಕಲ್ಲಿ ಬೈಸ್ಕೊಂಡಿದ್ದು ಎಷ್ಟಿತ್ತು, ಯಾವುದೂ ನೋಡಲ್ಲ. ಅದೇ ಸೋತೋಗೋನ್ಗೆ ದುರಾದೃಷ್ಟ ಅಂತೀವ, ಸರೀಕ್ಷ ದುಲೇದು ಬಿಡ ಅದಕ್ಕೆ ಫೇಲೈಪಾಯ ಅಂತಾರೆ. ರ್ಯಾಂಕ್ ಬಾಗೋಸ್ತೆ ಪೇಪರ್ ಪೇಪರ್ ಈಸಿನಾ ಏನಿದು? ಯಾಕೆ ಗೊತ್ತಾ? ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಚೆನ್ನಾಗಿ ಹೋದ್ರಪ್ಪ, ಎಲ್ಲ ಹುಡುಗರು ಹುಡುಗಿರಿದ್ದೀರಾ. ನಾನು ಭಾಳಷ್ಟು ಜನ ಹುಡುಗಿರಿಗೆ ಹೇಳಕ್ಕೂ ಇಷ್ಟಪಡೋದಿಷ್ಟೇ, ನಿಮ್ಮ ತಂದೆ ತಾಯಿಗೆ ನೀವು ದೊಡ್ಡ ಪ್ರಪಂಚ ಆಗಿರ್ತೀರ. ಈಗ ಏನಾದ್ರು ಮನೆಗೆ ಸಂಜೆ ಒಂದು ಅರ್ಧ ಗಂಟೆ ಲೇಟಾಗಿ ಹೋದ್ರೆ ನಿಮ್ಮ ಅಮ್ಮಗೆ ನೀವು ಎದುರು ಮಾತಾಡ್ತೀರಿ, ಏನಮ್ಮ ಅರ್ಧ ಗಂಟೆ ಲೇಟ್ ಆದ್ರೆ ನನಗೆ ನಿನ್ನ ಮೇಲೆ ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಅಂತ ನಿಮ್ಮ ಅಮ್ಮಗೆ ಎದುರು ಮಾತಾಡೋದು ಈಸಿ. ಇಪ್ಪತ್ತು ವರ್ಷ ಆದ್ಮೇಲೆ ನಿನಗೆ ವಯಸ್ಸಿಗೆ ಬಂದಿರೋ ಮಗಳು ಹುಟ್ಟಿ ಅವಳು ಕಾಲೇಜಿಂದ ಬರೋದು ಒನ್ ಅವರ್ ಲೇಟ್ ಆದರೆ ತಾಯಿಯ ದುಗುಡತೆ ಹೇಗಿರುತ್ತೆ ಅಂತ ನಿಮ್ಗೆ ಇಪ್ಪತ್ತು ವರ್ಷ ಆದ್ಮೇಲೆ ಅರ್ಥ ಆಗುತ್ತೆ. ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ಇರೋರ್ಗೆ ಹೆಂಗೆ ಅರ್ಥ ಆಗುತ್ತೆ, ವಿಧವೆ ಬಾಧೆ ಏನು ಅಂತ ಮುತ್ತೈದರಿಗೆ ಹೆಂಗೆ ಅರ್ಥ ಆಗುತ್ತೆ. ಕಳ್ಕೊಂಡ್ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ಚೆನ್ನಾಗಿ ಓದಬೇಕು. ಈ ಜನ್ರೇಷನ್ ಪ್ರಾಬ್ಲಮ್ಮೇ ಧೈರ್ಯದ ಕೊರತೆ. ಸಿಕ್ಕಾಪಟ್ಟೆ ಟೆಂತಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ತೆಗೆದು, ಪಿ ಯು ಸಿಯಲ್ಲಿ ನಾಲ್ಕು subject hundred out of hundred ತೆಗೆದು, ಜೀವನದಲ್ಲಿ ಮತ್ತೆ ಒಂದು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಕೆಲಸಕ್ಕೆ ಹೋಗೋ ಅನಿವಾರ್ಯತೆಯಲ್ಲಿ ನಾವು ಹೋಗ್ತೀವಿ ಅಂದರೆ ಈ ಸಮಾಜಕ್ಕೆ ಇಂಡಿಯನ್ ಎಕಾನಮಿಗೆ ಬೇಕಾಗೋದು ಕೆಲಸ ಪಡೆಯೋನಲ್ಲ. ನಮ್ಮ ತಂದೆ ತಾಯಿ ಏನು ಹೇಳ್ಕೊಡ್ತಾ ಇದ್ದಾರೆ? ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಟೀಚರ್ ಆಗು ಆಗು ಜಸ್ಟ್ ಕೆಲಸಕ್ಕೆ ಹೋಗೋ ಐಡಿಯಾನ ನಮ್ಮ ಅಪ್ಪ ಅಮ್ಮ ಹೇಳ್ಕೊಡ್ತಾ ಇದ್ದಾರೆ. ಒಂದು ಕಂಪ್ನಿ ಕಟ್ಟಿ ಇನ್ನೂರು ಜನ ಕೆಲಸ ಕೊಡು, ಒಂದು ಸೂಪರ್ ಸ್ಪೆಷಾಲಿಟಿ ಕೊಟ್ಟು ಇಪ್ಪತ್ತು ಜನ ಕೆಲಸಕ್ಕೆ ಇಟ್ಕೋ ಅಂತ ನಮ್ಮ ತಂದೆ ತಾಯಿ ಹೇಳ್ಕೊಟ್ರೇನೆ ನಾವು ಮೇಲ್ ಬರೋಕ್ಕಾಗೋದು. ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಬರೀ ಕೆಲ್ಸಕ್ಕೆ ಹೋಗಕ್ಕೆ ಟ್ರೈನ್ ಮಾಡ್ತಾ ಇದ್ದಾರೆ.
ಕೆಲ್ಸಕ್ಕೆ ಹೋಗಕ್ಕೆ ಟ್ರೈ ಮಾಡ್ತಿದ್ದಾರೆ. ಕುರಿ ಮೇಯಿಸೋ ಹುಡುಗ, ಮೇಕೆ ಮೇಯಿಸೋ ಹುಡುಗ ಹಿಮಾಲಯ ಪರ್ವತ ಹತ್ತುತ್ತಿದ್ರೆ ಅವ್ರ ತಾಯಿ ಮೋಟಿವೇಟ್ ಮಾಡ್ತಿದ್ರು. ಅದಕ್ಕೆ ತೇನ್ ಸಿಂಗ್ ಶೇರ್ಪಾ ಯಾವುದೇ ಟೆಕ್ನಾಲಜಿ ಆಕ್ಸಿಜನ್ ಇಲ್ಲದೆ ಹಿಮಾಲಯಕ್ಕೆ ಹತ್ತಿಳಿದಾರಿ. ನಾಲ್ಕು ಮೆಟ್ಲು ಎಳೆದ್ರೆ ಎಳ್ಕೊಂಡು ರಪ ರಪ ಅಂತ ಹೊಡಿಯೋ ನಮ್ಮಮ್ಮ ಎಲ್ಲಿ ಹತ್ತುತ್ತಾ ಇದ್ರೆ ಪರವಾಗಿಲ್ಲ, ಹತ್ತು ಮಗ ನೋಡೇ ಬಿಡೋಣ ಅಂತ ಹತ್ತಿಸಿದಂಥ ತೇನ್ ಸಿಂಗ್ ಶೇರ್ಪಾ ತಾಯಿಯಲ್ಲಿ ವ್ಯತ್ಯಾಸ ಇರುತ್ತೆ ಸರ್, ವ್ಯತ್ಯಾಸ ಇರುತ್ತೆ. ನಿಮ್ಮ ಮಕ್ಕಳಿಗೆ ದೊಡ್ಡದಾಗಿ ಕನಸು ಕಾಣಕ್ ಬಿಡಿ. ಅವನೇನಾದ್ರೂ ಒಂದು ಕಂಪ್ನಿ ಕಟ್ತೀನಿ ಅಂದ್ರೆ ಕಟ್ಟಕ್ ಬಿಡಿ. ಅವನು ಏ ಕಂಪ್ನಿ ಕಟ್ಟಿ ಲಾಸ್ ಆಗೋದ್ರೆ ಭಯ ಬೀಳಬೇಡಿ, ನಾವು ಹತ್ತು ಕೆ ಜಿ ಅಕ್ಕಿ ತಿಂಗಳಿಗೆ ಎರಡು ಎರಡು ಸಾವಿರ ಕೊಡ್ತೀವಿ, ಜೀವನ ನಡೆದೋಗುತ್ತೆ, ಭಯ ಬೀಳಬೇಡಿ. ಗೃಹಲಕ್ಷ್ಮಿಯಲ್ಲಿ ಎರಡೆರಡು ಸಾವಿರ ಕೊಡ್ತಿದೀವಿ, ಹತ್ತು ಕೆ ಜಿ ನಾಲ್ಕು ಜನ ನಲ್ವತ್ತು ಕೆ ಜಿ ಕೊಡ್ತೀವಿ, ಸಾಕು. ಹೇಳಿ ನಿಮ್ಮ ಮಗನ್ ಕೇಳಿ, ಹೋಗೋ ಪರವಾಗಿಲ್ಲ ಗೌರ್ಮೆಂಟ್ ಇದೆ, ಎರಡು ಸಾವಿರ ಕೊಡ್ತಿದೆ, ಅದ್ರಲ್ಲಿ ಜೀವನ ಮಾಡ್ಬೋದು. ಏನಾದ್ರೂ ಗೆದ್ರೆ ಗೆದ್ರೆ ಟ್ರೈ ಮಾಡಿ ನೋಡಿ. ಅವ್ನು ಪಾಪ ಎಂ ಬಿ ಬಿ ಎಸ್ ಮುಗಿಸಿರ್ತಾನೆ, ಡ್ಯಾಡಿ ಕ್ಲಿನಿಕ್ ಇಟ್ಕೊಂತಿದ್ರೆ ಫಸ್ಟ್ ಎಲ್ಲಾದ್ರೂ ಕೆಲಸ ಮಾಡಿ ನಾಲ್ಕು ಕಾಸು ಹಿಂದಕ್ಕೆ ಹಾಕು ಅಂತ. ನನ್ಗೆ ಅರ್ಥನೇ ಆಗ್ತಿಲ್ಲ, ಏನ್ ಮಾಡೋದು ಏನಣ್ಣ? ಆಯ್ತು ಸರಿ, ಪರ್ಪಸ್ ಯಾರಿಗೂ ನಮ್ಗೆ ಗೊತ್ತಾಗ್ತಿಲ್ಲ. ಜನರೇಷನ್ ಹುಡುಗರಿಗೆ ಯಾವ್ದ್ರಿಂದ ಹೊರ್ತಿದ್ಯೋ ಗೊತ್ತಾಗಿಲ್ಲ. ಕಷ್ಟಪಟ್ಟು ದುಡಿದು ಸಾವಿರ ಎಕರೆ ದುಡಿದ್ರು ಸತ್ತೋದ್ರೆ ಸೆಂಟರ್ ಹಾಕಿ ಟೆಂಪಲ್ ಹಾಕಟ್ತಾರೆ, ಮೂಲೆಯಲ್ಲಿ ಹಾಕ್ತಾರೆ. ಸೆಂಟರ್ ಅಲ್ಲಿ ಹಾಕಿ ಟೆಂಪಲ್ ಕಟ್ಟಕ್ಕೆಲ್ಲ ಆಗಲ್ಲ, ರೇಟ್ ಕಡಿಮೆ ಆದ್ರೆ ಒದ್ದು ದಿಗಲೈತುಂದಿ. ಅದೇನಾದ್ರೂ ಐದಾರು ಕೋಟಿ ಹೋದ್ರೆ ಐದಾರು ಕೋಟಿ ಹೋದ್ರೆ ಅಲ್ಲಿ ಹಾಕೋದೇ ಇಲ್ಲ. ಸಾವಿರ ಎಕರೆ ಮಾಡಿರ್ತೀರ ನೀವು ಮತ್ತೆ. ಜಸ್ಟ್ ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳಿ. ನಾಲ್ಕು ಜನಕ್ಕೆ ನಿಮ್ಮ ಮಕ್ಕಳಿಗೆ ಧೈರ್ಯ ತುಂಬಿಸಿ ಸರ್, ಸಾಕು. ನನ್ನ ಜೀವನದಲ್ಲಿ ನಾನು ನೋಡಿದ ಅತಿ ದೊಡ್ಡ ಶ್ರೇಷ್ಠ ಕವಿ ಮಂಜುಳಾ ಅಂತ, ಆಕೆ ನನ್ನ ತಾಯಿ. ಆಕೆ ಬರೆದಂಥ ಮೊದಲ ಕವಿತೆ ಇವತ್ತು ನನ್ನ ಕಿವಿ ಮೇಲೆ.